ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹದಿಮೂರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಒಳಗಡೆ ನೀವು ಯಾವ ರೀತಿ ಪೊಸಿಷನ್ಸ್ ಮಾಡ್ತೀರಿ ಅಂತ ಕಂಪ್ಲೀಟ್ಲಿ ಅರ್ಥ ಮಾಡ್ಕೊಳ್ಳೋಣ. ಓಕೆ, ನಿನ್ನೆ ನಾವು ಏನ್ ಡಿಸ್ಕಷನ್ ಮಾಡಿದ್ವಿ, ಇವತ್ತು ಏನೇನಾಯ್ತು ಅನ್ನೋ ಡೀಟೇಲ್ ಆಗಿ ನೋಡೋಣ. ಓಕೆ, ಫಸ್ಟ್ ಏನ್ ಮಾಡ್ತೀನಿ, ಬ್ಯಾಂಕ್ ನಿಫ್ಟಿಯಿಂದ ಶುರು ಮಾಡ್ತೀನಿ. Because ನಾವೇನ್ ಡಿಸ್ಕಷನ್ ಮಾಡಿದ್ವಿ ಅದ ರೀತಿ ಆಯ್ತಾ ಇಲ್ವಾ ಅನ್ನೋ ನೋಡೋಕೆ. ಸಿ, ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ, ಒಂದು ಟ್ರೆಂಡ್ ಲೈನ್ ಹಾಕೊಂಡಿದ್ವಿ. ಮಾರ್ಕೆಟ್ ನಾವು ಇಲ್ಲಿ ಸಿಕ್ಕರೆ ನಾವು ಸೆಲ್ಲಿಂಗ್ ಪೊಸಿಷನ್ ತಗೋದು, ಸ್ಮಾಲ್ ಎಸ್ ಎಲ್ ಅಂತ ಡಿಸ್ಕಷನ್ ಮಾಡಿದ್ವಿ. ಮಾರ್ಕೆಟ್ ಅದೇ ರೀತಿ ಬಿಹೇವ್ ಮಾಡಿದಾನೆ. ಅದ್ರ ಜೊತೆಗೆ ಇನ್ನೊಂದ್ ಏನ್ ಮಾಡೋದಂದ್ರೆ, ನಿಮ್ಗೆ ಇಂಟ್ರಾಡೇ ಒಳಗಡೆ ಒಂದು ಐದು ನಿಮಿಷ ಕ್ಯಾಂಡಲ್ ನಲ್ಲಿ ಏನ್ ಮಾಡೋದಂದ್ರೆ ಒಂದು ಪೋಸ್ಟ್ ಹಾಕಿದೆ. ಎಸ್ ಸರ್, ಇದು ಮೇಕ್ ಆರ್ ಬ್ರೇಕ್ ಲೆವೆಲ್ ಇದೆ, ಮಾರ್ಕೆಟ್ ಏನಾಗ್ಬೋದು ಇಲ್ಲಿಂದ ಬೀಳಬಹುದು ಅನ್ನುವ ಸೂಚನೆ ಕೊಟ್ಟಿದೆ. ಮಾರ್ಕೆಟ್ ಅಲ್ಲಿಂದ ಕಂಪ್ಲೀಟ್ಲಿ ಫಾಲ್ ಆದ. ಸೊ ನೆಕ್ಸ್ಟ್ ಏನ್ ಮಾಡಿದ್ವಿ, ನಿಮ್ಗೆ ಯೂಟ್ಯೂಬ್ ಲೈವ್ ಅಲ್ಲಿ ಬಂದಿದೆ, ಅವಾಗ ಇಲ್ಲಿ ಸಪೋರ್ಟ್ ಇದೆ, ಬ್ರೇಕ್ ಮಾಡ್ತಿದ್ದಾನೆ ಅನ್ನೋ ಒಂದು ಸೂಚನೆ ಕೊಟ್ಟಿದ್ದೆ. ಇಲ್ಲಿ ಕೂಡ ನೀವು ದುಡ್ಡು ಮಾಡಿದ್ರೆ ಅಂತ ತಿಳ್ಕೊಂಡಿದ್ದೀನಿ. ಮತ್ತೆ ಏನ್ ಮಾಡೋದಂದ್ರೆ ಇಲ್ಲಿ ಸಪೋರ್ಟ್ ಇದೆ ಅನ್ನೋ ಕೂಡ ಡಿಸ್ಕಷನ್ ಮಾಡ್ತಾ ಮಾಡ್ತಾ ಎಂಡ್ ಆಫ್ the day ಎರಡು ಗಂಟೆ ಐವತ್ತು ನಿಮಿಷ ಅಥವಾ ಮೂರು ಗಂಟೆಗೆ ನಾವು ಯೂಟ್ಯೂಬ್ ಲೈವ್ ಕೂಡ ಕ್ಲೋಸ್ ಮಾಡಿದ್ವಿ. ಓಕೆ, ನಿಫ್ಟಿ ಒಳಗೆ ಏನ್ ಮಾಡಿದ್ವಿ, ಸಿ ಆರ್ ನಿಫ್ಟಿ ಒಳಗೆ ಏನ್ ಮಾಡಿದ್ವಿ ಅಂದ್ರೆ ನಾವು ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ, ಇವತ್ತೇನೇನಾಯ್ತು ಅನ್ನೋದ್ ಬಗ್ಗೆ ಡೀಟೇಲ್ ಆಗಿ ಸ್ಟಡಿ ಮಾಡೋಣ. ಸಿ, ನಾವು ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ ಅಂದ್ರೆ, yes market twenty one thousand eight twenty ಅಥವಾ ಏಟ್ ಹಂಡ್ರೆಡ್ ಮೇಲೆ ನಿಂತ್ಕೊಂಡ್ರೆ ಹೈಯರ್ ಲೋ ಮಾಡಿದ್ರೆ ಟ್ರೇಡ್ ಮಾಡ್ತಾರೆ ಅಂತ ಡಿಸ್ಕಷನ್ ಮಾಡಿದ್ವಿ. ಬಟ್ ಮಾರ್ಕೆಟ್ ಅದನ್ನ ಕ್ರಿಯೇಟ್ ಮಾಡ್ಲಿಲ್ಲ. ಮಾರ್ಕೆಟ್ ಏನ್ ಮಾಡಿದ, ಕಂಟಿನ್ಯೂಸ್ಲಿ ಕೆಳಗಡೆ ಬಂದ. ಮತ್ತೆ ಯೂಟ್ಯೂಬ್ ಲೈವ್ ಬಂದಾಗ ನಾವೇನ್ ಹೇಳ್ತಾ ಇದ್ವಿ, ಸರ್ ಇಲ್ಲಿ ಸಪೋರ್ಟ್ ಇದೆ, ಮಾರ್ಕೆಟ್ ಏನ್ ಮಾಡ್ತದೆ ಈ ಸಪೋರ್ಟ್ ನಲ್ಲಿ ಬ್ರೇಕ್ ಡೌನ್ ಮಾಡ್ತಾ ತೋರಿಸ್ತಿದ್ದಾನೆ ಅಂದ್ಮೇಲೆ ಇಲ್ಲೊಂದು ಪೊಸಿಷನ್ಸ್ ಮಾಡ್ಲಿಕ್ಕೆ ಜಸ್ಟ್ ಡಿಸ್ಕಷನ್ ಮಾಡಿದ್ವಿ. ಯಾವ್ದೇ ರೀತಿ ಕಾಲ್ಸ್ ಕೊಟ್ಟಿರ್ಲಿಲ್ಲ, ನೀವೇ ಅದನ್ನ ದುಡ್ಡು ಮಾಡ್ಕೊಂಡಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. Twenty one six hundred forty three ಆಸ್ಪಾಸಿಂದ twenty one five eighty ವರೆಗೂ ಇಲ್ಲಿ ಸಪೋರ್ಟ್ ಡ್ರಾ ಮಾಡಿ ಇಟ್ಕೊಂಡಿದ್ವಿ. ಮಾರ್ಕೆಟ್ ಅಲ್ಲಿ ಆಲ್ಮೋಸ್ಟ್ ಆಲ್ಮೋಸ್ಟ್ ಹೋಗಿದ್ದಾನೆ. ಮತ್ತೊಂದು ಲೆವೆಲ್ ಡಿಸ್ಕಷನ್ ಮಾಡ್ತಿದ್ವಿ, ಇಲ್ಲಿ ಫೈಟ್ ಆಗ್ತಾ ಇದೆ, ಮಾರ್ಕೆಟ್ ಮೇಲ್ಗಡೆ ಹೋಗ್ತಾನೆ ಅಥವಾ ಸೈಡ್ ವೇಸ್ ಟಾಪ್ ಸೈಡ್ ಅಂತ ಡಿಸ್ಕಷನ್ ಮಾಡಿದ್ವಿ. End of the day market ಏನಾಯ್ತು, ಫ್ಲಾಟ್ ಆಗಿ ಕ್ಲೋಸ್ ಕೊಟ್ಟಿದ್ದಾನೆ around one twenty one thousand six hundred twelve. Okay, ನಾವು ಏನ್ ಡಿಸ್ಕಷನ್ ಮಾಡಿದ್ವಿ ಯೂಟ್ಯೂಬ್ ನ ಲೈವ್ ನಲ್ಲಿ, ಟೆಲಿಗ್ರಾಮ್ ಅಲ್ಲಿ ಏನ್ ಶೇರ್ ಮಾಡಿದ್ವಿ, ನಿನ್ನೆ ಅನಾಲಿಸಿಸ್ ಮಾಡಿದ್ವಿ, ಎಲ್ಲ ಕರೆಕ್ಟ್ ಆಗಿ ಹೋಗ್ತಾ ಇದೆ ಅಂತ ತಿಳ್ಕೊಂಡಿದ್ದೀನಿ. ನೀವು ಕೂಡ ದುಡ್ಡು ಮಾಡ್ತಿದ್ದೀರಿ ಅಂತ ಕೂಡ ತಿಳ್ಕೊಂಡಿದ್ದೀನಿ. Let's start with Nifty fifty. ನಾನೇನ್ ಮಾಡ್ತೀನಿ ಅಂದ್ರೆ ಫಸ್ಟ್ ಆಫ್ ಆಲ್ ಡೇ ಕ್ಯಾಂಡಲ್ಗೆ ಬರ್ತೀನಿ. ಓಕೆ, ಡೇ ಕ್ಯಾಂಡಲ್ ಬಂದ್ಬಿಟ್ಟು ಎಲ್ಲ ಡ್ರಾಯಿಂಗ್ಸ್ ಗಳನ್ನ ತೆಗೆದಾಕ್ಬಿಡ್ತೀನಿ. ಸೊ ನಮ್ಗೆ ಕ್ಲಿಯರ್ ಕಟ್ ಏನೇನಾಗ್ತದೆ ಗೊತ್ತಾಗ್ತದೆ. ಸೊ ಮೂವಿಂಗ್ ಎವರೇಜ್ ಹಾಕಿದ್ರೆ ಏನಾಗ್ತದೆ, ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಕೆಳಗಡೆ ನಿಫ್ಟಿ ನಿಂತ್ಕೊಂಡದ. ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಎಷ್ಟು sir, twenty one thousand six eighty four ಇದೆ. ಮಾರ್ಕೆಟ್ ಅದ್ರ ಕೆಳಗಡೆ ಟ್ರೇಡ್ ಮಾಡ್ತಾ ನಿಂತ್ಕೊಂಡಿದ್ದಾನೆ, ಕ್ಲೋಸ್ ಕೊಟ್ಟಿದ್ದಾನೆ. So short term moving average ಕೆಳಗಡೆ ಕ್ಲೋಸ್ ಕೊಟ್ಟಂದ್ರೆ ಸ್ವಲ್ಪ ನಿಮ್ಗೆ ಶಾರ್ಟ್ ಟರ್ಮ್ ಬಿಯರಿಶ್ನೆಸ್ ಅಂತ ಗೊತ್ತಾಗ್ತದೆ. ಸೊ ಏನಾಯ್ತು, ಮೂವಿಂಗ್ ಎವರೇಜ್ ಬಗ್ಗೆ ಸ್ಟಡಿ ಮಾಡಿದ್ರೆ ಈಗೇನ್ ಮಾಡ್ತೀನಿ, ಒನ್ ಅವರ್ ಬರ್ತೀನಿ. So let's state take in one hour. One hour ನಲ್ಲಿ ಏನ್ ಕಾಣ್ತದೆ, ಸಪೋರ್ಟ್ ರೆಸಿಸ್ಟೆನ್ಸ್ ಯಾವ್ಯಾವ ರೀತಿ ನಾವು ಡ್ರಾ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗಿ ವರ್ಕೌಟ್ ಆಗ್ತದೆ. ಸಿ ವಾಚ್ here, ನಾನ್ ಮಾಡ್ತೀನಿ ಇಂಪಾರ್ಟೆಂಟ್ ಸಪೋರ್ಟ್ ಅನ್ನೋದನ್ನ ಎಲ್ಲಿ ಡ್ರಾ ಮಾಡ್ಲಿಕ್ಕೆ ನೋಡ್ತೀನಿ ಅನ್ನೋದು ಇಂಪಾರ್ಟೆಂಟ್ ಇದೆ. ಸಿ, ನಮಗೆ ಮಲ್ಟಿಪಲ್ ಟೈಮ್ ಅಲ್ಲಿ ಮಾರ್ಕೆಟ್ ಎಲ್ಲಿ ನಿಂತ್ಕೊಂಡಿತ್ತು ಅದನ್ನ ಡ್ರಾ ಮಾಡ್ಬಿಡ್ತೀನಿ. See, twenty one thousand five hundred to four eighty level was major support level ಒಂದು ಕೆಳಗಡೆ. ಅಂದ್ರೆ ಈಗ ನಾಳೆ ನಿಮಗೆ twenty one thousand five ninety five hundred eighty ಅದು ಓಪನ್ ಆಗಿ ಫೈವ್ ಹಂಡ್ರೆಡ್ ವರೆಗೂ ಬರಬಹುದು ಅನ್ನುವ ಸೂಚನೆ ಇದೆ. ಓಕೆ, ಇನ್ನೊಂದು ಆಂಗಲ್ ಅಲ್ಲಿ ಥಿಂಕ್ ಮಾಡಿ ಸರ್, ಇನ್ನೊಂದು ರೆಸಿಸ್ಟೆನ್ಸ್ ಡ್ರಾ ಮಾಡ್ತೀನಿ. ಮಾರ್ಕೆಟ್ ಅದನ್ನ ಇವತ್ತು ಬ್ರೇಕ್ಔಟ್ ಮಾಡಿದ್ದಾನೆ, ಬ್ರೇಕ್ ಡೌನ್ ಮಾಡಿದ್ದಾನೆ.
Watch this one. ಯಾವ level sir? Twenty one thousand seven hundred level. Okay, ಯಾಕೆ ಈ ಲೆವೆಲ್ ಡ್ರಾ ಮಾಡಿದ್ರಿ ಅನ್ನೋದು ತಿಳ್ಕೊಡ್ರಿ. Multiple time rejections, breakout, rejections, rejections, hold, support, support and now today break down. So twenty one seven hundred ಕೂಡ ಬ್ರೇಕ್ ಡೌನ್ ಮಾಡೋದ್ರಿಂದ ಈಗ ರೇಂಜ್ ಏನಾಯ್ತು? Twenty one seven hundred, twenty one five hundred, ಎರಡು ನೂರು ಪಾಯಿಂಟ್ ರೇಂಜ್ ಆಯ್ತು ಸರ್ ಈಗ. ಸೊ ಎರಡ್ನೂರು ಪಾಯಿಂಟ್ ಒಳಗಡೆ ಒಳಗಡೆನೆ ಇದ್ದ ಅಂದ್ರೆ ಸ್ಟ್ರಾಂಗಲ್ ಸ್ಟ್ರಾಡಲ್ ಮಾಡ್ತೀರಿ, ಅದು ನಿಮ್ಮ ಈಸಿಲಿ ಆಗುವ ಸ್ಟ್ರಾಟಜಿ. ಓಕೆ, ನಾನೇನ್ ಮಾಡೋಣ, ಹದಿನೈದು ನಿಮಿಷಕ್ಕೆ ಬರ್ತೀನಿ. ಈಗ ಹದಿನೈದು ನಿಮಿಷಕ್ಕೆ ಬಂದ್ಬಿಟ್ರೆ market end to end close ಎಲ್ಲ twenty one thousand six hundred. Okay, ನಾಳೆ ಮಾರ್ಕೆಟ್ ಎಲ್ಲ ಓಪನ್ ಆಗ್ಬೋದು? ವಾಚ್ it ನಾವು. Market in case twenty one six hundred, twenty one six thirty, six forty, okay six seventy ಎಲ್ಲೋ ಓಪನ್ ಆದ್ರೂ ಕೂಡ ನಾವು ಫ್ಲಾಟ್ ಅಂತ ತಿಳ್ಕೊಣ. ಅರೌಂಡ್ ಅರೌಂಡ್ ಎಷ್ಟು ಸರ್? ಫೋರ್ಟಿ ಪಾಯಿಂಟ್ಸ್ ಮೇಲೆ ಕೆಳಗಡೆ ಅಥವಾ ಕೆಳಗಡೆ ಕೂಡ ಟ್ವೆಂಟಿ ಒನ್ ಫೈವ್ ಸಿಕ್ಸ್ಟಿ ಕೂಡ ಓಪನ್ ಆದ್ರೂ ಕೂಡ ಫ್ಲಾಟ್ ಅಂತ ಅಬ್ಸರ್ವೇಷನ್ ಮಾಡೋಣ. ಓಕೆ, ಅಂದ್ರೆ ಏನ್ ಮಾಡೋಣ, ನೋ ಟ್ರೇಡಿಂಗ್ ಝೋನ್ ಅನ್ನ ಮಾರ್ಕ್ ಮಾಡಿಟ್ಕೋಣ. Around level what twenty one six forty ಇಂದ ಹಿಡಿದು ಟ್ವೆಂಟಿ ಒನ್ ಫೈವ್ ಸಿಕ್ಸ್ಟಿ ಒಳಗಡೆ ಓಪನ್ ಆಗಿ ಟ್ರೇಡ್ ಮಾಡ್ತಾ ಇದ್ದಾನೆ ಅಂದ್ರೆ, ಸೊ ನಾವು ಟ್ರೇಡ್ ಪೊಸಿಷನ್ಸ್ ಎಕ್ಸಿಕ್ಯೂಷನ್ ಸ್ಟಾರ್ಟ್ ಯಾವಾಗ ಮಾಡ್ತೀವಿ? ಒಂದು ಸರ್, ಇವತ್ತು ಬ್ರೇಕ್ ಡೌನ್ ಮಾಡಿರೋ ಲೆವೆಲ್ ಏನದ twenty one seven hundred twenty, market ಅದನ್ನ ಬಂದು ಅಪ್ರೋಚ್ ಮಾಡಿದಾಗ ನಾವು ಥಿಂಕ್ ಮಾಡೋಣ ಸರ್, ವೆದರ್ ಮಾರ್ಕೆಟ್ ಇಲ್ಲಿ ಹೋಲ್ಡ್ ಮಾಡ್ತಾನ ಅಥವಾ ರಿಜೆಕ್ಷನ್ ಮಾಡ್ತಾನ. ಸರ್ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ರಿಜೆಕ್ಷನ್ ಮಾಡೋದು. ಕಾರಣ ಏನಪ್ಪಾ ಅಂದ್ರೆ ಸಪೋರ್ಟ್ ಈಗ ಬ್ರೇಕ್ ಡೌನ್ ಆಗಿರೋದ್ರಿಂದ ರೆಸಿಸ್ಟೆನ್ಸ್ ಆಗಿ ವರ್ಕ್ ಮಾಡ್ತದ, ನಂಬರ್ ಒನ್. ಎರಡನೇ ಪಾಯಿಂಟ್ ಏನಪ್ಪಾ ಅಂದ್ರೆ twenty one six hundred eighty ಏನ್ ಲೆವೆಲ್ ಇದೆ, ಇಲ್ಲಿ ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಕೂಡ ಇದೆ, ಇದು ಕೂಡ ಇಲ್ಲಿ ಬರೋದ್ರಿಂದ ರಿಜೆಕ್ಷನ್ ಫೇಸ್ ಆಗಿ ಮಾರ್ಕೆಟ್ ನಮಗೆ ಒಂದು ಇನ್ವರ್ಟೆಡ್ ಅದು ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಅಥವಾ ಇಲ್ಲೇನಾದ್ರೂ ಡಬಲ್ ಟಾಪ್ ಪ್ಯಾಟರ್ನ್ ಆಗಿ ಮಾರ್ಕೆಟ್ ಕೆಳಗಡೆ ಬೀಳುವ ಸೂಚನೆ ಇದೆ. So be ready with this level, that is twenty one thousand seven hundred level, number one upside. Okay, market in case ಏನಾದರೂ ಫ್ಲಾಟ್ ಆಗಿ ಓಪನ್ ಆಗಲಿ, ನಾವು ಟ್ರೇಡ್ಗಳನ್ನ ಆದಷ್ಟು ಎಕ್ಸಿಕ್ಯೂಟ್ ಮಾಡೋದಿಲ್ಲ. But market twenty one thousand five hundred ಆಸ್ಪಾಸ್ ಸಿಗ್ತಿದ್ದಾನೆ, then we can say that okay, ಇದು ಮಲ್ಟಿಪಲ್ ಟೈಮ್ ನಲ್ಲಿ ಮಾರ್ಕೆಟ್ ಸಪೋರ್ಟ್ ತರ ವರ್ಕ್ ಮಾಡೋದ್ರಿಂದ ನೀವು ಇಲ್ಲಿ ಬಾಯಿಂಗ್ ಅಪರ್ಚುನಿಟಿಗಳನ್ನ ಹುಡುಕೋತೀರಿ. ಬಾಯಿಂಗ್ ಅಪರ್ಚುನಿಟಿ ಹುಡ್ಕೊಂಡ್ರೆ ಹೈಯರ್ ಲೋ ಮಾಡ್ತಾ ಇದ್ರೆ yes sir, travel to twenty one five hundred six hundred ವರೆಗೂ ಟ್ರಾವೆಲ್ ಮಾಡ್ತೀರಿ. This is nice. Okay, ಎರಡು ಬೌಂಡ್ರಿಗಳನ್ನ ಕ್ಲಿಯರ್ ಆಗಿ ತಿಳ್ಕೊಂಡಿದ್ದೀರಿ. ಸೊ ಕೆಲವೊಮ್ಮೆ ಗ್ಯಾಪ್ ಅಪ್ ಕೂಡ ಆಗ್ತದೆ. ಓಕೆ, ಆಗ್ಲಿ ಸಿಕ್ಸ್ ಟ್ವೆಲ್ವ್ ಇದೆ ಅಂದ್ರೆ direct twenty one six eighty ninety seven hundred ಇಲ್ಲಿ ಗ್ಯಾಪ್ ಅಪ್ ಓಪನ್ ಆಗಿದೆ ಅಂದ್ರೆ ಸರ್ ನಾವು ವಿಚಾರ ಏನ್ ಮಾಡೋದಂದ್ರೆ ಈ ಲೆವೆಲ್ ಮೇಲೆ ನಿಂತ್ಕೋತಾನ, yes twenty one seven twenty ಮೇಲೆ ನಿಂತ್ಕೋತಾನ, ನಿಂತ್ಕೊಂಡ್ರೆ ಹೈಯರ್ ಲೋ ಮಾಡ್ತಾನ. ಇವತ್ತು ನಾವು ಏನು ಅಬ್ಸರ್ವ್ ಮಾಡಿದ್ವಿ, ಟ್ವೆಂಟಿ ಒನ್ ಏಟ್ ಹಂಡ್ರೆಡ್ ಮೇಲೆ ನಿಂತ್ಕೋತಾನ, ಹೈಯರ್ ಲೋ ಮಾಡ್ತಾನ ಅಂತ ಅಬ್ಸರ್ವ್ ಮಾಡಿದ್ವಿ, ಮಾಡ್ಲೇ ಇಲ್ಲ. ನಾಳೆ ಕೂಡ ಹಾಗಾಗ್ಬೋದು. ಹಂಗಾದ್ರೆ ಮಾರ್ಕೆಟ್ ಏನಾಗ್ತದೆ, ಕೆಳಗಡೆ ಬರ್ತಾನೆ. ಇಲ್ಲಾಂದ್ರೆ ಹೈಯರ್ ಲೋ ಮಾಡಿದ್ರೆ market steady to go till twenty one eight hundred ಅಂತ ತಿಳ್ಕೊತೀರಿ. ಡನ್. ಇನ್ನೊಂದು ಕೇಸ್ನಲ್ಲಿ ಗ್ಯಾಪ್ ಡೌನ್ ಕೂಡ ಆಗ್ಬೋದು, around around twenty one four eighty to five hundred open ಆಗ್ಲಿ. ನಮಗೇನಿದೆ ಮೇಜರ್ ಸಪೋರ್ಟ್ ಲೆವೆಲ್ ಓಪನ್ ಆಗಿರ್ತಾನೆ. ನಮ್ಗೊಂದು ಏನ್ ಬೇಕಪ್ಪ ಅಸ್ತ್ರ ಅಂದ್ರೆ ಇಲ್ಲಿ ಗ್ರೀನ್ ಕ್ಯಾಂಡಲ್ ಆಗಿತ್ತಪ್ಪ ಅಥವಾ ಒಂದು ಪಿನ್ ಬಾರ್ ಕ್ಯಾಂಡಲ್ ಆಗಿತ್ತು ಅಂದ್ರೆ ಮಾರ್ಕೆಟ್ ಹೋಲ್ಡ್ ಮಾಡ್ಲಿ, ಹೈಯರ್ ಲೋ ಮಾಡ್ಲಿ, ತಗೊಳಿಕ್ ನಾವು ರೆಡಿ ಇದೀವಿ. ಈ ಗ್ಯಾಪ್ ಅನ್ನ ಫಿಲ್ ಮಾಡ್ತಾನೆ, ಆಮೇಲೆ ಮಾರ್ಕೆಟ್ ಏನ್ ಮಾಡಬಹುದು, ಕೆಳಗಡೆ ರೆಸ್ಯೂಮ್ ಟು ಡೌನ್ ಸೈಡ್ ಆಗಬಹುದು ಅನ್ನುವ ಸೂಚನೆ ಇದೆ. ಈ ಗ್ಯಾಪ್ ಡೌನ್ ಇನ್ ಕೇಸ್ ಏನಾದರೂ ಬ್ರೀಚ್ ಆಗ್ಬಿಟ್ಟಿದ್ದಾನೆ, ಓಕೆ ಬ್ರೀಚ್ ಆಗಿ ಲೋವರ್ ಹೈ ಮಾಡ್ದ, ಟ್ವೆಂಟಿ ಒನ್ ಫೋರ್ ಏಯ್ಟಿ ಕೂಡ ಕೆಳಗಡೆ ಬೀಳ್ತಿದ್ದಾನೆ. Then we can think sir lower high ಆದ್ರೆ ನಾವು sell on rise sell on rise ಮಾಡ್ತಾ twenty one four hundred, twenty one three fifty, ಟಾರ್ಗೆಟ್ ಮಾಡಲಿಕ್ಕೆ ರೆಡಿ ಇದೀವಿ. ಓಕೆ, ಇಲ್ಲಿ major support level five hundred ನ ಬಿಟ್ಬಿಟ್ರೆ ನೆಕ್ಸ್ಟ್ ಮೇಜರ್ ಸಪೋರ್ಟ್ ಲೆವೆಲ್ ಬರೋದು ಈ level sir, around twenty one thousand two fifty level. Market ಅದನ್ನ ಟೆಸ್ಟ್ ಟೆಸ್ಟ್ ಮಾಡ್ಬೋದು ಅಂತ ಅನಿಸ್ತದ. ಟ್ವೆಂಟಿ ಒನ್ ತ್ರೀ ಹಂಡ್ರೆಡ್ ವರೆಗೂ ಮಾರ್ಕೆಟ್ ಬರ್ಬೋದು, only below the twenty one thousand four eighty level. Okay, breakout ಮಾಡಿದ್ವಿ, ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಅಥವಾ ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಡಿಸ್ಕಷನ್ ಮಾಡಿದ್ವಿ. ಓಕೆ, ಎಲ್ಲ ಆಂಗಲ್ ಅಲ್ಲಿ ಕೂಡ ಡಿಸ್ಕಷನ್ ಮಾಡಿದ್ವಿ. Any changes we will be updating the same in Telegram group. Okay, let's go to the bank Nifty. Bank Nifty ನೋಡಿದ್ರೆ ಏನ್ ಗೊತ್ತಾಗ್ತದೆ? ಸೊ ಇಂಪಾರ್ಟೆಂಟ್ ಪಾಯಿಂಟ್ ಆಗಿ ಏನ್ ಮಾಡಿದೀನಿ, ಡ್ರಾ ಮಾಡಿದೀನಿ. ಸಿ ಆರ್ ನಾನು ಮಾಡ್ತೀನಿ ನಿಮಗೆ ಇದನ್ನ ಡೇ ಆಂಗಲ್ ಕರ್ಕೊಂಡು ಹೋಗ್ತೀನಿ, ಆಮೇಲೆ ಈ ಚಾನಲ್ ಪ್ಯಾಟರ್ನ್ ಬಗ್ಗೆ ಎಕ್ಸ್ಪ್ಲನೇಷನ್ ಮಾಡ್ತೀನಿ. ಡೇ ಆಂಗಲ್ ಬಂದ್ಬಿಟ್ರೆ ಮಾರ್ಕೆಟ್ ಏನ್ ಮಾಡಿದೆ, ಆಲ್ಮೋಸ್ಟ್ ಏನ್ ಮಾಡಿದೆ ನಮಗೆ ಬೇರಿಶ್ ಎಂಗಲ್ಫಿಂಗ್ ತರ ಕಂಡಿದೆ. ಬೇರಿಶ್ ಎಂಗಲ್ಫಿಂಗ್ ಅಂದ್ರೆ ಈ ಗ್ರೀನ್ ಕ್ಯಾಂಡಲ್ ನ ಪೂರ್ಣವಾಗಿ ಆವರಿಸ್ಕೊಂಡ್ ಬಿಟ್ಟಿದ್ದಾನೆ, ಅಂದ್ರೆ sellers have taken the control ಅಂತ ಅರ್ಥ, ಬೇರಿಶ್ ಎಂಗಲ್ಫಿಂಗ್ ಅರ್ಥ. ಓಕೆ, ಈಗ ಮಾರ್ಕೆಟ್ ಕೆಳಗಡೆ ಹೋಗ್ಬೋದಾ ಮೇಲ್ಗಡೆ ಹೋಗ್ಬೋದಾ? Let's watch the moving average. Moving average ನೋಡಿದ್ರೆ ಏನು ಗೊತ್ತಾಗುತ್ತಪ್ಪ ಅಂದ್ರೆ moving average two hundred moving average ಏನಿದೆ twenty forty four thousand nine zero three. Okay, two hundred day moving average ಹತ್ ಹತ್ರ ಹತ್ರ ಒಂದು ಇಪ್ಪತ್ತು ಪಾಯಿಂಟ್ ನಲ್ವತ್ತು ಪಾಯಿಂಟ್ ಹೆಚ್ಚು ಕಡಿಮೆ ಕ್ಲೋಸ್ ಕೊಟ್ಟಿದೆ. ಅಂದ್ರೆ two hundred day moving average hold ಮಾಡೋ ಕೆಪಾಸಿಟಿ ಇನ್ನೂ ಇದೆ. Because two hundred day moving average ಅಂದ್ರೆ ಮೋಸ್ಟ್ ಆಫ್ ಟೈಮ್ ನಲ್ಲಿ ಮಾರ್ಕೆಟ್ ಅಲ್ಲಿಂದ ಬುಲಿಶ್ನೆಸ್ ಅಥವಾ ಟರ್ನ್ ತಗೊಳ್ಳಿಕ್ಕೆ ಟ್ರೈ ಮಾಡ್ತಾನೆ, ಸಪೋರ್ಟ್ ತಗೊಳ್ಳಿಕ್ಕೆ ಟ್ರೈ ಮಾಡ್ತಾನೆ. So be aware of this one. So moving average support ಇದೆ, ಮೇಲ್ಗಡೆ ಇದೆ, ರಿಜೆಕ್ಷನ್ ಇದೆ, ಯಾವ್ದಪ್ಪ forty five eight fifty eight, ಅದು ಟ್ವೆಂಟಿ ಡೇ ಮೂವಿಂಗ್ ಅವರೇಜ್. ಅರ್ಥ ಮಾಡ್ಕೊಂಡ್ರಿ. ಈಗ ಏನ್ ಮಾಡ್ತೀನಿ, ಇದನ್ನೇ ನಾನು ಒನ್ ಅವರ್ ಸ್ವಿಚ್ ಮಾಡ್ತೀನಿ, ಇಂಪಾರ್ಟೆಂಟ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಡ್ರಾ ಮಾಡ್ತೀನಿ. ವಾಚ್ it ಯಾವ ರೀತಿ ಅಂತೇಳಿ. ಸೊ ಕ್ಲಿಯರ್ಲಿ ನಾವು ಸಿ ಮಾರ್ಕೆಟ್ ನಾವು ಯಾವ ರೀತಿ ಕ್ರಿಯೇಟ್ ಮಾಡ್ಕೊಂಡಿದ್ವಿ. ಇದು ಸರ್ ಮೇಲ್ಗಡೆ ಟ್ರೆಂಡ್ ಲೈನ್, ಕೆಳಗಡೆ ಟ್ರೆಂಡ್ ಲೈನ್, ಸಪೋರ್ಟ್ ತರ ಕೆಲಸ ಕೆಳಗಡೆ, ಮೇಲ್ಗಡೆ ರೆಸಿಸ್ಟೆನ್ಸ್. ಈ ಚಾನಲ್ ಒಳಗಡೆ ಮಾರ್ಕೆಟ್ ಟ್ರೇಡ್ ಮಾಡ್ತಾ ಇದೆ. ಇಂಪಾರ್ಟೆಂಟ್ ಇನ್ನೊಂದು ಪಾಯಿಂಟ್ ಏನಪ್ಪಾ ಅಂದ್ರೆ ಈ ಲೆವೆಲ್ ನಲ್ಲಿ ಸಪೋರ್ಟ್ ಕೂಡ ಇದೆ, ಅದನ್ನು ಕೂಡ ಡ್ರಾ ಮಾಡ್ಬಿಟ್ಟಿದ್ದೀನಿ. So market can tomorrow forty four thousand nine hundred ಆಸ್ಪಾಸ್ open ಆಗಿ ಟ್ರಾವೆಲ್ ಮಾಡ್ತಾ ಮಾಡ್ತಾ ಫೋರ್ಟಿ ಫೈವ್ ಟೂ ಹಂಡ್ರೆಡ್ ಬಂದ ಮೇಲೆ ನಮಗೆ ರಿಜೆಕ್ಷನ್ ಸಿಗುವ ಸೂಚನೆಗಳು ಕಾಣ್ತಾ ಇವೆ. ಇಲ್ಲಿ ಬಂದ್ರೆ ರಿಜೆಕ್ಷನ್ ನಾವು ಪ್ಲಾನ್ ಹಾಕೋತೀವಿ ಸೆಲ್ಲಿಂಗ್ ಮಾಡ್ಲಿಕ್ಕೆ. ಸೊ ಇಲ್ಲಿ ಒಂದು ಈಸಿ ಏನಿದೆಪ್ಪ ಅಂದ್ರೆ ಮಾರ್ಕೆಟ್ ನಮಗೆ ಫೋರ್ಟಿ ಫೈವ್ ತೌಸಂಡ್ ಓಪನ್ ಆಗಲಿ, ಅದು forty four eight hundred open ಆಗಲಿ, ಫ್ಲಾಟ್ ಓಪನ್ ಆದ್ರೆ ಹೈಯರ್ ಲೋ ಸಿಗ್ತದಾನೆ, ಬ್ರೇಕ್ಔಟ್ ಆಗ್ತಿದೆ ಅಂದ್ರೆ forty five two hundred target ಮಾಡ್ತೀರಿ, ಇಲ್ಲಿ ದುಡ್ಡು ಮಾಡ್ತೀರಿ, ಎಕ್ಸಿಟ್ ಮಾಡ್ತೀರಿ. ಎಸ್, ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ತದೆ, ಮತ್ತೆ ರಿವರ್ಸಲ್ ಪೊಸಿಷನ್ಸ್ ತಗೊಳ್ಳಿಕ್ಕೆ ಟ್ರೈ ಮಾಡ್ತೀರಿ. This is the simple and easy task. Okay, ಇಲ್ಲ ಮಾರ್ಕೆಟ್ ನಮಗೆ ಗ್ಯಾಪ್ ಅಪ್ ಓಪನ್ ಮಾಡಿದಾನೆ sir, forty five thousand one hundred ಫಿಫ್ಟಿನೋ ಅಥವಾ forty five two hundred open ಮಾಡಿದಾನೆ. Then what to do? Market ಇಲ್ಲಿ ಬರ್ಲಿಕ್ಕೆ ಬಿಡಿ, ಇಲ್ಲಿ ಬಂದ್ಮೇಲೆ ಮಲ್ಟಿಪಲ್ ಟೈಮ್ ನಲ್ಲಿ ಇಲ್ಲಿಂದ ರಿಜೆಕ್ಷನ್ ಕೂಡ ಇದೆ. ಸೊ ರಿಜೆಕ್ಷನ್ ಆಗ್ತಾನ? ಓಕೆ, ನೋಡೋಣ. ಯಾವ್ದಾದ್ರು ಪ್ಯಾಟರ್ನ್ ಸರ್ ಸಿ ಹಿಂದ್ಗಡೆ ಆಗಿರೋ ಪ್ಯಾಟರ್ನ್ಸ್ ಗಳನ್ನ ನೋಡ್ಕೊಳ್ರಿ. ಅದೇ ರೀತಿ ಪ್ಯಾಟರ್ನ್ ಆಗ್ತಿದಾನ ಅಥವಾ ಬೇರಿಶ್ ಎಂಗಲ್ಫಿಂಗ್ ಆಗ್ತಿದಾನ ಅಥವಾ ಪಿನ್ ಆಗ್ತಿದ್ಯಾ, ಇನ್ವರ್ಟೆಡ್ ಹ್ಯಾಮರ್ ಆಗ್ತಿದಾನ, ಅಲ್ಲಿ ಆ ರೀತಿ ಪ್ಯಾಟರ್ನ್ ಸಿಕ್ಕ ಅಂದ್ರೆ ನೀವೇನ್ ಮಾಡ್ತೀರಿ, ಸೆಲ್ಲಿಂಗ್ ಪೊಸಿಷನ್ಸ್ ತಗೊಳಿಕ್ ರೆಡಿ ಇದ್ದೀರಿ. ಗ್ಯಾಪ್ ಅಪ್ ಆದ್ರೂ ಕೂಡ huge gap up, yes sir, can not be ಅದನ್ನ ತಳ್ಳಿ ಹಾಕ್ಲಿಕ್ಕೆ ಅಂತ ಆಗಲ್ಲ. ಫೋರ್ಟಿ ಫೈವ್ ಫೋರ್ ಹಂಡ್ರೆಡ್ ಕೂಡ ಓಪನ್ ಆಗ್ಲಿ. ಆವಾಗ ಕೂಡ ನಾವೇನ್ ಮಾಡೋಣ, ಎಸ್ ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡ್ತಿದ್ದಾನೆ, ಹೋಲ್ಡ್ ಮಾಡಿ ಹೈಯರ್ ಲೋ ಮಾಡ, then only we can think first target forty five thousand eight hundred, second target forty six thousand, ಆಮೇಲೆ next target forty six three hundred ಅಂತ ಈ ರೀತಿ ಮಾಡ್ತಾ ಕೂತ್ಕೋತೀರಿ. ಬಟ್ ಎಲ್ಲಿವರೆಗೂ ಈ ಟ್ರೆಂಡ್ ಲೈನ್ ನ ಬ್ರೀಚ್ ಮಾಡಿ ಮೇಲ್ಗಡೆ ಹೋಗುವವರೆಗೂ. ಇಲ್ಲಾಂದ್ರೆ ಇದ್ರ ಕೆಳಗಡೆ ಟ್ರೇಡ್ ಮಾಡ್ತಾ ಅಂದ್ರೆ sir ready to for sell till forty four eight hundred think ಮಾಡ್ತೀರಿ. ಇದ್ರ ಮೇಲ್ಗಡೆ ವಿಷಯ ಆಯ್ತು. ಇಲ್ಲ ಸರ್, ಈಗ ಹೆಂಗಿದ್ರು forty four eight eighty three ಏನೋ ಕ್ಲೋಸ್ ಆಗಿದಾನಲ್ಲ, why can't two hundred points gap down? Okay, forty four thousand six ಹಂಡ್ರೆಡ್ಗೆ open ಆಗಲಿ. ಮಾರ್ಕೆಟ್ ಇನ್ನೂ ಕೂಡ ಚಾನಲ್ ನಲ್ಲಿದೆ, be aware of this one. ಇನ್ನೂ ಸಪೋರ್ಟ್ ಕೂಡ ಇದೆ, be aware of this one. So ಏನ್ ಮಾಡ್ತೀರಿ, ಇಲ್ಲಿ ಹೈಯರ್ ಲೋ ಸಿಕ್ಕರೆ ಈಸಿಲಿ ಟಾರ್ಗೆಟ್ ಏನ್ ಮಾಡ್ತೀರಿ, forty five thousand two hundred ಅಥವಾ ಫೋರ್ಟಿ ಫೈವ್ ತೌಸಂಡ್ ವರೆಗೂ ಮಾಡ್ತೀರಿ. ಇಲ್ಲ ಮಾರ್ಕೆಟ್ ಏನ್ sir forty four four hundred ಕೂಡ ಬ್ರೇಕ್ ಡೌನ್ ಮಾಡಿಬಿಟ್ಟ. ಸೊ ಏನಾಗುತ್ತೆ, ಮಲ್ಟಿಪಲ್ ಟೈಮ್ ಅಲ್ಲಿ ಸಪೋರ್ಟ್ ಇದೆಯಲ್ಲ ಅದು ಕಿತ್ತೋಗುತ್ತೆ. ಕಿತ್ತೋಗಿದ್ರೆ ಲೋವರ್ ಆದ್ರೆ then will target for forty four thousand ಅಂತ ಥಿಂಕ್ ಮಾಡ್ತೀರಿ. ಡನ್. ಓಕೆ, ಮೊನ್ನೆ ನಾನು ಗುರುವಾರದ ಎಕ್ಸ್ಪೆರಿಮೆಂಟ್ ಸ್ಟಡಿ ಒಳಗಡೆ ನಿಮ್ಗೆ ಒಂದು ಪಾಯಿಂಟ್ ಹೇಳಿದ್ದೆ. ಏನಪ್ಪಾ ಅಂದ್ರೆ ಸರ್ ಇಲ್ಲಿ ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಆಗಿದೆ, ಇಲ್ಲಿ ವಿಚಾರವಾಗಿ ನೋಡ್ಕೊಳ್ರಿ ಅಂತ. Shoulder, head and shoulder. Okay, ಏನಾಗ್ತದೆ, ಮಾರ್ಕೆಟ್ ಮೇಲ್ಗಡೆ ಬರ್ತಾನೆ, ರೀಟೆಸ್ಟ್ ಮಾಡ್ತಾನೆ ಅಂತ ಹೇಳಿದೆ. ರೀಸರ್ಚ್ ರೀಟೆಸ್ಟ್ ಸ್ವಲ್ಪ ಓವರ್ ಆಗಿದೆ. ದೋ ಮಾರ್ಕೆಟ್ ಇನ್ನೂ ಬರುವ ಸೂಚನೆ ಇದೆ ಫೋರ್ಟಿ ಫೋರ್ ತೌಸಂಡ್ಗೆ ಈ ರೇಂಜ್ ಪ್ರಕಾರ ಲೆಕ್ಕ ಹಾಕಿದ ಪ್ರಕಾರ. ಸೊ ಅದು ನಮಗೆ ನಾಳೆ in case forty four four hundred ಕೆಳಗಡೆ ಹೋದ್ರೆ ಅದು ಕೂಡ ಕಂಪ್ಲೀಟ್ ಆಗೋಂಗ್ ಅಂತದ. Next target will be forty three eight hundred ಅಂತ ಥಿಂಕ್ ಮಾಡ್ತೀರಿ. Done, everything's right. Okay, ಈಗ ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ. ಓಕೆ, ಫ್ಲಾಟ್ ಆದ್ರೂ ಕೂಡ ಡಿಸ್ಕಷನ್ ಮಾಡಿದ್ರಿ. Okay, around forty five thousand to forty four nine hundred, forty four eight hundred ಒಳಗಡೆ ಇದ್ರೆ ನೋ ಟ್ರೇಡಿಂಗ್ ಝೋನ್ ಮಾಡ್ಕೋತೀರಿ. ಈ ಬೌಂಡ್ರಿ ಟ್ರೇಡ್ ಮಾಡ್ತೀರಿ, ಈ ಬೌಂಡ್ರಿ ಟ್ರೇಡ್ ಮಾಡ್ತೀರಿ, ಈ ಬೌಂಡ್ರಿ ಬ್ರೇಕ್ ಡೌನ್ ಆದ್ರೆ ಟ್ರೇಡ್ ಮಾಡ್ತೀರಿ, ಈ ಬೌಂಡ್ರಿ ಬ್ರೇಕ್ಔಟ್ ಆದ್ರೆ ಟ್ರೇಡ್ ಮಾಡ್ತೀರಿ. ಸೊ ಈ ರೀತಿ ಪ್ಲಾನ್ ಹಾಕೊಂಡು ಕೂತ್ಕೋತೀರಿ. ಡನ್. ಆಪ್ಷನ್ ಚೈನ್ ನೋಡಿದ್ರೆ ಏನು ಗೊತ್ತಾಗ್ಬೋದು? Let's watch the option chain. Okay, option chain ನೋಡಿದ್ರೆ ಏನು ಗೊತ್ತಾಗ್ತದೆ, forty four thousand nine hundred market close ಆಗಿದೆ. So forty four nine hundred market close ಆದ್ರೆ ಫೋರ್ಟಿ ಫೈವ್ ತೌಸಂಡ್ಗೆ ಹೈಯೆಸ್ಟ್ ಕಾಲ್ ಓವರ್ ರೈಟಿಂಗ್ ಇದೆ, ಅಂದ್ರೆ ಹೆವಿ ರೈಟಿಂಗ್ ಇದೆ, ನೋ ವರಿ. ಓಕೆ, ನೆಕ್ಸ್ಟ್ ಈ ಕಡೆ ಕೆಳಗಡೆ ಹೆವಿ ಓ I ಇರೋದೆಲ್ಲಪ್ಪ ಅಂದ್ರೆ forty four thousand eight hundred ಬಿಟ್ಬಿಟ್ರೆ ಓನ್ಲಿ ಲೆವೆನ್ ಲ್ಯಾಕ್ಸ್ ಇದೆ. ಬಿಟ್ಬಿಟ್ರೆ ಡೈರೆಕ್ಟ್ ಆಗಿರೋದು ಫೋರ್ಟಿ ಫೋರ್ ಫೈವ್ ಹಂಡ್ರೆಡ್. ಇದು ಏನ್ ಇಂಡಿಕೇಶನ್ ತೋರಿಸ್ತಾ ಇದೆ ಅಂದ್ರೆ, ಎಸ್ ಸರ್, ಮಾರ್ಕೆಟ್ ನಲ್ಲಿ ಸೆಲ್ಲರ್ಸ್ ಪ್ರೆಷರ್ ಹೆವಿ ಇದೆ and forty four eight hundred put ನಲ್ಲಿ ಅಷ್ಟೇನು ದಮ್ಮಿಲ್ಲ. ಮಾರ್ಕೆಟ್ ಈಸಿಲಿ ಇದನ್ನ ಬ್ರೇಕ್ ಮಾಡ್ದ ಅಂದ್ರೆ forty four eight hundred, forty four six hundred, forty four five hundred is not far ಅಂತ ಹೇಳ್ತಾ ಇದೆ O I data. Okay, in case forty five thousand market ಮೇಲ್ಗಡೆ ಹೋಲ್ಡ್ ಮಾಡ್ತಿದ್ದಾನೆ ಅಂದ್ರೆ ನೆಕ್ಸ್ಟ್ ನಾವ್ ಏನ್ ಮಾಡ್ತೀವಿ, ಪ್ರತಿ ಹಂತದಲ್ಲಿ forty five two hundred, forty five three hundred, forty five four hundred ಎಲ್ಲಾ ಲೆವೆಲ್ ಅಲ್ಲೂ ಅಡೆತಡೆಗಳು ಇವೆ. ಈಸಿ ಅಂತೂ ಇಲ್ಲ ಮೇಲ್ಗಡೆ ಹೋಗೋದು. ಸೊ ಈ ಕೇಸ್ ನಲ್ಲಿದ್ದಾಗ ನೀವೇನ್ ಮಾಡ್ತೀರಿ, ಮೇಲ್ಗಡೆ ಬಂದ forty five thousand two hundred three hundred ಇದ್ದಾಗ ಕಾಲ್ ಶಾರ್ಟಿಂಗ್ ಮಾಡ್ಲಿಕ್ಕೆ ಈಸಿ ಇದೆ.
Okay, as per the O I data. Done. Bank Nifty ಕೂಡ ಕಂಪ್ಲೀಟ್ಲಿ ಅರ್ಥ ಮಾಡ್ಕೊಂಡಿದ್ರೆ ನೀವು ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅಂತೇಳಿ. ಸಿ, ನಿಫ್ಟಿ ಬಗ್ಗೆ ನಾನು ಓ I data ಓದ್ಲಿಲ್ಲ. Let we watch it. O I data option ನೋಡಿ ಸರ್, ನಿಫ್ಟಿದ ಓ I data ಏನಾಗಿದೆ? So twenty one thousand six hundred market close ಆಗಿದೆ. ಹೆವಿ ಓ I rating ಎಲ್ಲಿದೆ? ಟ್ವೆಂಟಿ ಒನ್ ಸೆವೆನ್ ಹಂಡ್ರೆಡ್ ಇದೆ, ಐವತ್ತೊಂಬತ್ತು ಲಕ್ಷದ ಎಪ್ಪತ್ತೊಂದು ಸಾವಿರ. ಟ್ವೆಂಟಿ ಒನ್ ಸಿಕ್ಸ್ ಹಂಡ್ರೆಡ್ಗೆ ಮೂವತ್ಮೂರು ಲಕ್ಷ ಇದ್ದಾನೆ. ಯೂಟ್ಯೂಬ್ ಲೈವ್ನಲ್ಲಿ ಡಿಸ್ಕಷನ್ ಮಾಡುವಾಗ ಅರೌಂಡ್ ಅರೌಂಡ್ ತರ್ಟಿ ನೈನ್ ಇದ್ದ, ಫೋರ್ಟಿ ಟೂ ಆದ, ಆಮೇಲೆ ಎಂಡ್ ಆಫ್ the day ಈಗ ತರ್ಟಿ ತ್ರೀ ಆಗಿದೆ. ಅಂದ್ರೆ ಓ ಐ ಕಮ್ಮಿ ಆಗಿದೆ, ಓಪನ್ ಇಂಟ್ರೆಸ್ಟ್ ಕಮ್ಮಿ ಆಗಿದೆ. ಸೊ ಅದನ್ನ ನೀವು ಓ ಐ ಡೇಟಾನ ಆಬ್ವಿಯಸ್ಲಿ ನೀವು ಏನ್ ಮಾಡ್ಬೋದು ನೋಡಿದ್ರೆ, ಅದನ್ನ ಐದೈದು ನಿಮಿಷದಲ್ಲಿ ಎರಡು ನಿಮಿಷ ಚೇಂಜ್ ಆಗೋದು ನೋಡಿದ್ರೆ ನಿಮ್ಗೆ ಐಡಿಯಾ ಐಡಿಯಾ ಬರುತ್ತೆ ಎಲ್ಲಿ ಬಯರ್ಸ್ ಇದಾರೆ, ಎಲ್ಲಿ ಸೆಲ್ಲರ್ಸ್ ಇದಾರೆ ಅಂತೇಳಿ. See, in case twenty one thousand six hundred ಏನಾದ್ರು ಬ್ರೀಚ್ ಆದ್ರೆ market easy to go till twenty one five hundred. ಯಾಕೆ? Highest technical support and highest O I data ಪ್ರಕಾರ market twenty one five hundred ಹೋಗ್ಬೋದು. Twenty one five hundred break down ಆದ್ರೆ ನಾವು ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಕೂಡ ನೋಡ್ಕೊಂಡಿದೀವಿ, market can travel easily till twenty one three hundred ಅಂತ ಗೊತ್ತಾಗ್ತದೆ as per the O I data. Okay, done. ಇನ್ನೊಂದು ಏನ್ ಮಾಡ್ತೀರಿ ಸರ್, ಮೇಲ್ಗಡೆ twenty one thousand seven hundred heavy call over rating ಇದೆ, ಐವತ್ತೊಂಬತ್ತು ಅರವತ್ತು ಲಕ್ಷ. ಸೊ ಮೇಲ್ಗಡೆ ಹೋಗೋದಂತೂ ಆಲ್ಮೋಸ್ಟ್ ಅಂದ್ರೆ ಪ್ರಾಬ್ಲಮೆಟಿಕ್ ಇದೆ. Because here ಪ್ರತಿ ಒಂದು ಲೆವೆಲ್ಗೆ ಅರವತ್ತೆಂಟು ಲಕ್ಷ, ಇಪ್ಪತ್ತಾರು ಲಕ್ಷ, ಇಪ್ಪತ್ಮೂರು ಲಕ್ಷ, ಅರವತ್ತೆರಡು ಲಕ್ಷ. So call O I rating ಏನಿದೆ ಜಾಸ್ತಿ ಇದೆ. ಪ್ರಾಬಬಿಲಿಟಿ ಮಾರ್ಕೆಟ್ ಮೇಲ್ಗಡೆ ಹೋಗೋದು ಈಸಿ ಇಲ್ಲ. ಸೆಲ್ ಆನ್ ರೈಸ್ ಸ್ಟ್ರಕ್ಚರ್ ನ ನಮಗೆ ನಿಫ್ಟಿ ಮತ್ತೆ BANK NIFTY ಹೇಳಿ ಕೊಡ್ತಾ ಇದೆ. ಅದ್ ಹೇಳಿದ್ದನ್ನ ಮಾಡ್ಲಿಕ್ಕೆ ನೋಡ್ಕೋಬೇಕು. ನಾವು ನಮ್ಮ ಅನಿಸಿದ್ ಮಾಡ್ಲಿಕ್ಕೆ ಹೋದ್ರೆ ದುಡ್ಡು ಕಳ್ಕೋಬೇಕಾಗ್ತದೆ. ಸೊ ಓ I data ಕೂಡ ಕಂಪ್ಲೀಟ್ಲಿ ಅರ್ಥ ಮಾಡ್ಕೊಂಡಿದ್ರಿ ನಿಫ್ಟಿ BANK NIFTY ಒಳಗಡೆ. Let's go to Fin Nifty. Fin Nifty ನಾಳೆ ಎಕ್ಸ್ಪೈರ್ ಇದೆ. ಸೊ ಅದಕ್ಕೋಸ್ಕರ ಇದನ್ನ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋದು ಇಂಪಾರ್ಟೆಂಟ್ ಇದೆ. ನಾನೇನ್ ಮಾಡ್ತೀನಿ, ಫಸ್ಟ್ಗೆ ಡೇ ಕ್ಯಾಂಡಲ್ ಕರ್ಕೊಂಡು ಹೋಗ್ತೀನಿ. I clean up all the drawings here. Drawings ಎಲ್ಲ ಕ್ಲೀನ್ ಅಪ್ ಮಾಡಿದ್ದೀನಿ. ಏನ್ ಕಾಣುತ್ತೆ ನೋಡ್ಕೊಡ್ರಿ. ಇಂಪಾರ್ಟೆಂಟ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಮಾರ್ಕ್ ಮಾಡ್ಕೋತೀರಿ. ಅದ್ರ ಜೊತೆಗೆ ಮೂವಿಂಗ್ ಎವರೇಜ್ ನೋಡ್ಕೊಡ್ರಿ. ಇವತ್ತು two hundred day moving average ಅನ್ನ ಕ್ಲೋಸ್ ಮಾಡಿದಾನೆ, ಕೆಳಗಡೆ ಕ್ಲೋಸ್ ಮಾಡಿದಾನೆ. ಯಾವುದು? ಫಿನ್ ನಿಫ್ಟಿ. ನಾಳೆ ಕ್ಲೇಮ್ ಕೂಡ ಮಾಡಬಹುದು. ಅದು ಟ್ವೆಂಟಿ ತೌಸಂಡ್ ಇದೆ two hundred day moving average. ಇಲ್ಲಿ ಹಾಕಿದ್ದು ಕಾಣ್ತಾ ಇರ್ಬೇಕು ನಮಗೆ. ಓಕೆ, ಇಂಪಾರ್ಟೆಂಟ್ ಲೆವೆಲ್ ಇದೆ because two hundred moving average most of the stocks ಗಳಾಗ್ಲಿ index ಆಗಲಿ ರೆಸ್ಪೆಕ್ಟ್ ಕೊಟ್ಟೆ ಕೊಡ್ತವೆ. So let's go to moving average ಆಯ್ತು. ಇದನ್ನ ಏನ್ ಮಾಡ್ತೀನಿ, ಒಂದು ಒನ್ ಅವರ್ ಕರ್ಕೊಂಡು ಹೋಗ್ತೀನಿ. ಒನ್ ಅವರ್ ಕರ್ಕೊಂಡು ಹೋಗಿ ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡೋಣ. Which one? Okay, see here. ಹೆಂಗಿದ್ರು ಮಾರ್ಕೆಟ್ ಇಲ್ಲಿ ನಿಂತ್ಕೊಂಡಿದ್ದಾನಲ್ಲ, ಅದು ಸಪೋರ್ಟ್ ಅಂತ ಮಾರ್ಕ್ ಮಾಡ್ಕೋತೀನಿ. ಓಕೆ, ಯಾಕೆ ಅರ್ಲಿಯರ್ ಸಪೋರ್ಟ್ ಇಲ್ಲಿ ಕುತ್ಕೊಂಡಿದ್ದಾನೆ, ಅದಕ್ಕೆ ಮಾರ್ಕೆಟ್ ಇಲ್ಲಿ ನಿಂತ್ಕೊಳ್ಳಿಕ್ಕೆ ಟ್ರೈ ಮಾಡಿದ್ದಾನೆ. ಯಾವ್ದು ಸರ್ ಇದು? Twenty nineteen thousand nine hundred and fifty level ಅಂತ ತಿಳ್ಕೊಣ. ಒಂದು ಹತ್ತತ್ರ ಒಂದು ಇಪ್ಪತ್ತು ಸಾವಿರಕ್ಕೆ ಒಂದು ಐವತ್ತು ಪಾಯಿಂಟ್ ಕೆಳಗಡೆ. ಓಕೆ, ಮೇಲ್ಗಡೆ ಒಂದು ರೆಸಿಸ್ಟೆನ್ಸ್ ಲೈನ್ ಡ್ರಾ ಮಾಡ್ಬೋದಾ? Let's here. ಇದನ್ನ ಟ್ರೆಂಡ್ ಲೈನ್ ರೀತಿ ಡ್ರಾ ಮಾಡ್ಲಿಕ್ಕೆ ನೋಡ್ತೀನಿ. ಎಸ್, ಟ್ರೆಂಡ್ ಲೈನ್ ರೀತಿ ಡ್ರಾ ಮಾಡ್ಕೊಂಡ್ರೆ ಇದು ಕ್ರೂಡ್ ಆಗಿದೆ. ಓಕೆ, ಕ್ರೂಡ್ ಆಗಿದೆ, ಡನ್. ಇನ್ನೊಂದು ಏನ್ ಮಾಡ್ತೀನಿ, ಇನ್ನೊಂದು ಹದಿನೈದು ನಿಮಿಷದಲ್ಲಿ ಬಂದ್ಬಿಟ್ಟು ಒಂದು ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಸಪೋರ್ಟ್ಗಳನ್ನ ಡ್ರಾ ಮಾಡ್ತೀನಿ. ವಾಚ್ it here. ಯಾವ ರೀತಿ ನಾವು ಮಾಡ್ಬೋದು, ಮಾರ್ಕೆಟ್ ಎಷ್ಟು ಪ್ರೆಷರ್ ಅಲ್ಲಿ ಇದೆ ಅಂತ ಕೂಡ ನೀವು ತಿಳ್ಕೊತೀರಿ.
ಸಿ, ನಾ ಏನ್ ಮಾಡ್ತೀನಿ, ಹಾರಿಜಾಂಟಲ್ ಲೈನ್ ತಗೋತೀನಿ, ಇಲ್ಲೊಂದು ಡ್ರಾ ಮಾಡ್ತೀನಿ. ವಾಚ್ it here. ಯಾವ್ದು ಸರ್? Twenty thousand level. ಇಲ್ಲಿ ಟೂ ಹಂಡ್ರೆಡ್ ಡೇ ಮೂವಿಂಗ್ ಎವರೇಜ್ ಕೂಡ ಇದೆ. ಅದ್ರ ಜೊತೆಗೆ ಇನ್ನೊಂದು ಪಾಯಿಂಟ್ ಏನದಪ್ಪ ಅಂದ್ರೆ ನೋಡಿ, ಸಪೋರ್ಟ್ ತಗೊಂಡಿದ್ದ, ಬ್ರೇಕ್ಔಟ್ ಆಗಿದ್ದಾನೆ. ಇಲ್ಲಿ ಸಪೋರ್ಟ್ ತಗೊಂಡಿದ್ದಾನೆ, ಬ್ರೇಕ್ ಡೌನ್ ಮಾಡಿದ್ದಾನೆ. ಸೊ ಮಾರ್ಕೆಟ್ ನಮಗೆ ಫ್ಲಾಟ್ ಈಸಿ ಕೊಟ್ಟರು ಕೂಡ nineteen thousand nine fifty open ಕೊಟ್ರ ಕೊಟ್ಟ ಕೂಡ ಮಾರ್ಕೆಟ್ ಏನಾಗ್ತದೆ, ಇಲ್ಲಿ ಬಂದು ರಿಜೆಕ್ಷನ್ ಆಗಿ ಮತ್ತೆ ಕೆಳಗಡೆ ಬರುವ ಸಾಧ್ಯತೆ ಇದೆ. Be aware of this one. So ನಮ್ಗೆ ಇಲ್ಲಿ ಏನ್ ಈಸಿಲಿ ಕಾಣೋದು ವಿಷಯ ಏನಪ್ಪಾ ಅಂದ್ರೆ market about to go complete side way ಅಂತ ಅನಿಸ್ತಾ ಇದೆ Fin Nifty. Okay, so only and only below nineteen thousand nine hundred break down ಆಗಿದ್ರೆ, ಲೋವರ್ ಹೈ ಮಾಡಿದ್ರೆ ಈಸಿ ಸೆಟಪ್ ಇದೆ. Nineteen thousand eight hundred, nineteen thousand seven hundred, nineteen thousand six hundred ಅಂತ ಪ್ರತಿ ಹಂತಕ್ಕೂ ನೀವು ಜಂಪ್ ಆಗುವ ಪೊಸಿಷನ್ಸ್ ಈಸಿ ಮಾಡ್ಬೋದು. ಬಟ್ ಮೇಲ್ಗಡೆ ಇವೊಂದು ಗ್ಯಾಪ್ ಅಪ್ ಆದ್ರೂ ಕೂಡ ಟ್ವೆಂಟಿ ತೌಸಂಡ್ಗೂ ಗ್ಯಾಪ್ ಅಪ್ ಆಗ್ತಾನೆ ಅಂತ ತಿಳ್ಕೊಡ್ರಿ. ಸೊ ಇಮಿಡಿಯೇಟ್ಲಿ ಮೇಲ್ಗಡೆಯಿಂದ ರಿಜೆಕ್ಷನ್ಸ್ ಗಳನ್ನ ಕಾಣ್ತೇ ಕಾಣ್ತೀವಿ. ಓಕೆ, ಅದ್ರ ಜೊತೆಗೆ ಏನಾಗ್ತದೆ, ಮಾರ್ಕೆಟ್ ಏನಾಗ್ತದೆ, ಇಲ್ಲಿ ಓ I data ಕೂಡ ಕಾಯ್ತಾ ಇರ್ತದೆ. Moving average two hundred moving average ಕಾಯ್ತಾ ಇದೆ, ರೆಸಿಸ್ಟೆನ್ಸ್ ಕಾಯ್ತಾ ಇದೆ, ಈ ರೆಸಿಸ್ಟೆನ್ಸ್ ಲೈನ್ ಕೂಡ ಕಾಯ್ತಾ ಇದೆ. ಸೊ ಇಲ್ಲಿ ಮಾರ್ಕೆಟ್ ಟಫ್ ಫೇಸ್ ಮಾಡೋ ಚಾನ್ಸಸ್ ಇದೆ. ಈ ಒಂದು ನಿಮಗೆ ಫೇಕ್ ಬ್ರೇಕ್ಔಟ್ ತರ ಟ್ವೆಂಟಿ ತೌಸಂಡ್ ಒನ್ ಹಂಡ್ರೆಡ್ ಹೋದಂಗೆ ಕಂಡು ವಾಪಸ್ ಮಾರ್ಕೆಟ್ ಬಂದು ಟ್ವೆಂಟಿ ತೌಸಂಡ್ಗೆ ಕ್ಲೋಸ್ ಆಗೋ ಚಾನ್ಸಸ್ ಇದೆ. Be aware of this one. So ಒಂದೇನ್ ಗೊತ್ತಾಗ್ತದೆ, ನಾವು ಈ ಬೌಂಡ್ರಿ ಸಿಕ್ಕರೆ ಸೆಲ್ ಮಾಡ್ತೀವಿ. ಅದು ಕಾಲ್ ಸೆಲ್ ಮಾಡ್ಲಿಕ್ಕೆ ನೋಡ್ರಿ, ಅದು ಈ ಸ್ವಿಂಗ್ ಅನ್ನ ಟ್ವೆಂಟಿ ತೌಸಂಡ್ ಟೂ ಹಂಡ್ರೆಡ್ ನ ಕಾಲ್ ಸೆಲ್ ಮಾಡಿ. ಓಕೆ, ನೀವೇನ್ ಮಾಡ್ಬೋದು, ಈಸಿಲಿ ಕೆಳಗಡೆ ಬಂದ್ರೆ ಪ್ರಾಫಿಟ್ ಬುಕ್ ಮಾಡ್ತಾ ಕೊಂಡಿರ್ಬೋದು ಟೈಮ್ ಡಿಕೇದಿಂದ. Only best trade position sizing ಕೂಡ ದೊಡ್ಡ ಮಾಡ್ತೀನಿ sir, nineteen thousand nine hundred break down ಆಗಲಿ, ಲೋವರ್ ಆಗಲಿ, then you can start trading trade about ninety thousand eight hundred seven hundred with huge quantities, whatever may be case here. Okay, ಇಲ್ಲಿ ಕೂಡ ನಾನು ಡಿಸ್ಕಷನ್ ಮಾಡಿದ ಪ್ರಕಾರ ಏನಾಯ್ತು ಸರ್, ಇಲ್ಲಿ ಹೆವಿ ಸೆಲ್ಲರ್ಸ್ ಇದ್ದಾರೆ. ಓಕೆ, ನೀವೇನ್ ಮಾಡ್ತೀರಿ, ಈ ಝೋನ್ಗಳನ್ನ ಏನ್ ಮಾಡ್ತೀರಿ, ಮಾರ್ಕ್ ಮಾಡಿ twenty thousand to twenty nineteen thousand nine hundred ಲೆವೆಲ್ಗಳನ್ನ straddle strangle ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀರಿ. ಇಲ್ಲ ಐರನ್ ಫ್ಲೈ ಮಾಡಿ. ಐರನ್ ಫ್ಲೈ ಅಂದ್ರೆ ಏನು, ಒಂದೇ ಲೆವೆಲ್ ಇರ್ತದೆ, ಕಾಲು ಪುಟ್ನ ಸೆಲ್ ಮಾಡ್ತೀರಿ, ಎರಡು ಕಡೆ ಹೆಜ್ಜೆ ತಗೋತೀರಿ. ಇಲ್ಲ ಸ್ಟ್ರಾಂಗಲ್ ಮಾಡಿ, ದೂರ ಇರೋದು twenty thousand one hundred call ನ ಸೆಲ್ ಮಾಡ್ತೀರಿ, ಕೆಳಗಡೆ nineteen thousand eight hundred put sell ಮಾಡ್ತೀರಿ. ಅದನ್ನ ಐರನ್ ಕಾಂಡ್ರಾಗೂ ಕನ್ವರ್ಟ್ ಮಾಡ್ಬೋದು by buying the hedges on the both side. Okay, ಈ ರೀತಿ ನೀವು ಥಿಂಕ್ ಮಾಡಿ ಪೊಸಿಷನ್ಸ್ ನ ಕರೆಕ್ಟ್ ಆಗಿ ತಗೊಳ್ಳಿಕ್ಕೆ ಟ್ರೈ ಮಾಡ್ತೀರಿ. ಓಕೆ, ಓ I data ನೋಡಿದ್ರೆ ಏನ್ ಗೊತ್ತಾಗ್ತದೆ? ಓಕೆ, ಓ I data ನೋಡಿದ್ರೆ ಇಂಪಾರ್ಟೆಂಟ್ ಪಾಯಿಂಟ್ ಏನ್ ಗೊತ್ತಾಗದಪ್ಪ ಅಂದ್ರೆ ನೈನ್ಟೀನ್ ತೌಸಂಡ್ ನೈನ್ ಹಂಡ್ರೆಡ್ಗೆ ಹೆವಿಯೆಸ್ಟ್ ಪುಟ್ ರೈಟಿಂಗ್ ಇದೆ. ಆ ಕಡೆ ಕೆಳಗಡೆ ಕೂಡ ಕಂಪ್ಲೀಟ್ಲಿ ಪುಟ್ ರೈಟರ್ಸ್ ಆಡ್ ಮಾಡಿ ಕುತ್ಕೊಂಡಿದ್ದಾರೆ ಅನಿಸ್ತದೆ. ಸೆವೆನ್ ಹಂಡ್ರೆಡ್ ಇಂದ ಹಿಡಿದು ನೈನ್ ಹಂಡ್ರೆಡ್ ವರೆಗೂ ಹೆವಿ ಓಕೆ ಪುಟ್ ರೈಟಿಂಗ್ ಇದೆ. ಮೇಲ್ಗಡೆ ನೈನ್ ಟ್ವೆಂಟಿ ತೌಸಂಡ್ಗೆ ಇಪ್ಪತ್ನಾಲ್ಕು ಲಕ್ಷ, ಹದಿನೈದು ಲಕ್ಷ, ಮೂವತ್ತು ಲಕ್ಷ, ಮೂವತ್ತೊಂದು ಲಕ್ಷ. ಸೊ ಇಲ್ಲಿ ಟೈಟ್ ಫೈಟ್ ಇದೆ. Market is about to close twenty thousand ಇಂದ ನೈನ್ಟೀನ್ ತೌಸಂಡ್ ನೈನ್ ಹಂಡ್ರೆಡ್ ಅಂತ ಹೇಳ್ತಾ ಇದೆ. ಬಟ್ ನಾವಿಲ್ಲಿ ನಾಳೆ market in case nineteen thousand nine hundred break down ಮಾಡಿದ್ರೆ yes sir, then we can travel to eight hundred seven hundred ಅಂತ ಮಾರ್ಕ್ ಮಾಡ್ಕೊಂಡಿದ್ವಿ as per technical chart, as per the O I data ಕೂಡ ಅದೇ ರೀತಿ ಥಿಂಕ್ ಮಾಡ್ತಿದ್ವಿ. Market is about to go side way ಇದ್ರೆ nineteen thousand nine fifty twenty thousand target ಮಾಡ್ತಾ ಇದ್ರೆ, ಟ್ರೇಡ್ ಮಾಡ್ತಾ ಇದ್ರೆ ಐರನ್ ಫ್ಲೈ ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡ್ಕೊಂಡು ಸ್ಟ್ರಾಟಜಿ ಮಾಡ್ಕೊಂಡು ಚೆನ್ನಾಗಿರೋ ಪ್ರಾಫಿಟ್ಸ್ ನ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ. ಓಕೆ, ಎನಿವೆ ನಿಮಗೆ ಈ ವಿಡಿಯೋದಲ್ಲಿ ನಿಫ್ಟಿ, BANK NIFTY, ಫ಼ಿನ್ ನಿಫ್ಟಿ ಬಗ್ಗೆ with option chain, with technical chart, in YouTube live ನಲ್ಲಿ ಬಂದಿದ್ದು ಕೂಡ ಡೇಟಾಗಳನ್ನ ಡೀಟೇಲ್ ಆಗಿ ಹೇಳಿದ್ದೀನಿ. ಎನಿ ಚೇಂಜಸ್ ಇದ್ರೆ ನಾನು ಮಾಡ್ತೀನಿ. ಟೆಲಿಗ್ರಾಮ್ ಚಾನಲ್ ಇದೆ, Watsup ಚಾನಲ್ ಇದೆ, ನಿಮಗೆ ಅಪ್ಡೇಟ್ಸ್ ಕೊಟ್ಟೆ ಕೊಡ್ತಿರ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಪ್ಪ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ. Thank you, thank you very much.